ಕುಮಟಾ ಪಟ್ಟಣದ ಗಿಬ್ ಹೈಸ್ಕೂಲ್ನ ರಾಜೇಂದ್ರ ಪ್ರಸಾದ್ ಹಾಲ್ನಲ್ಲಿ ರುಚಿ ರುಚಿಯಾದ ತಿಂಡಿ ತಿನಿಸುಗಳ ಸ್ವಾದ ಸಂಭ್ರಮ ನಡೆಯಿತು. ತರಕಾರಿ, ಹಣ್ಣು, ಸ್ವೀಟ್ಸ್, ಫ್ಯಾನ್ಸಿ ಸಾಮಗ್ರಿಗಳು ಸೇರಿದಂತೆ ವಿವಿಧ ತಿಂಡಿ ತಿನಿಸುಗಳ ವ್ಯಾಪಾರ ವಹಿವಾಟವನ್ನ ವಿದ್ಯಾರ್ಥಿಗಳೇ ನಡೆಸಿರುವುದು ಗಮನ ಸೆಳೆಯಿತು. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಇದು ಕುಮಟಾ ಪಟ್ಟಣದ ಗಿಬ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ನಡೆದ ಸ್ವಾದ ಸಂಭ್ರಮ ಎಂಬ ಆಹಾರ ಮೇಳ ಕಾರ್ಯಕ್ರಮದಲ್ಲಿ ಕಂಡುಬಂದ ದೃಶ್ಯ. ವಿದ್ಯಾರ್ಥಿಗಳಲ್ಲಿ ವ್ಯವಹಾರಿಕ ಜ್ಞಾನ ವೃದ್ಧಿಸಬೇಕೆಂಬ ಸದುದ್ದೇಶದಿಂದ ಹಮ್ಮಿಕೊಂಡ ಈ ಆಹಾರ ಮೇಳ ಕಾರ್ಯಕ್ರಮದಲ್ಲಿ ಮಕ್ಕಳು ತಮ್ಮ ಮನೆಯಿಂದ ಸಿದ್ಧಪಡಿಸಿದ ವಿವಿಧ ತಿಂಡಿ ತಿನಿಸುಗಳನ್ನು ತಂದು ಮಾರಾಟ ಮಾಡಿದರು. ಹೋಳಿಗೆ, ಕೈ ಮುಗಿಯುವ ರೊಟ್ಟಿ, ಕೊಟ್ಟೆ ಇಡ್ಲಿ, ಸಮೋಸ, ಬೋಂಡಾ, ಕಾಯಿ ಬರ್ಫಿ, ಕ್ಯಾರೆಟ್ ಹಲ್ವಾ, ಪಾಲಕ್ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ, ಎಣ್ಗಾಯಿ, ಮೋಮೋಸ, ಅಕ್ಕಿ ಲಡ್ಡು, ಗಿಣ್ಣ, ಪಾನಿಪುರಿ, ಕೇಕ್, ವಿವಿಧ ತರಕಾರಿ, ಹಣ್ಣು, ಜ್ಯೂಸ್ಗಳು ಸೇರಿದಂತೆ ಫ್ಯಾನ್ಸಿ ಸಾಮಗ್ರಿಗಳ ಮಾರಾಟ ಬಲು ಜೋರಾಗಿಯೇ ನಡೆಯಿತು. ಪಾಲಕರು, ಶಿಕ್ಷಕರು, ಗಿಬ್ ಬಾಲಕಿಯರ ಪ್ರೌಢಶಾಲೆ ಮತ್ತು ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕೂಡ ಆಗಮಿಸಿ ವಿವಿಧ ತಿಂಡಿ ತಿನಿಸುಗಳನ್ನು ಖರೀದಿಸುವ ಮೂಲಕ ಪ್ರೋತ್ಸಾಹಿಸಿದರು. ಕೆಲ ವಿದ್ಯಾರ್ಥಿಗಳಂತೂ ಚೌಕಾಶಿ ಮಾಡಿ ಪಕ್ಕಾ ವ್ಯಾವಹಾರಿಕ ಜ್ಞಾನವನ್ನು ತೋರ್ಪಡಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ಇನ್ನು ಈ ಸ್ವಾದ ಸಂಭ್ರಮ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದ ಶಿಕ್ಷಣ ಸಂಯೋಜಕರಾದ ದೀಪಾ ಕಾಮತ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆಯಂತೆ ಮಾತು ಹಿತಮಿತವಾಗಿದ್ದರೆ ಜಗಳ ಆಗಲ್ಲ. ಸಿಕ್ಕಾಪಟ್ಟೆ ಊಟ ಮಾಡಿದರೆ ಅಜೀರ್ಣದಿಂದ ಆರೋಗ್ಯ ಸಮಸ್ಯೆಯು ಕಾಡುತ್ತದೆ. ಹಾಗಾಗಿ ಊಟವಾಗಲಿ ಮಾತಾಗಲಿ ಹಿತಮಿತವಾಗಿರಬೇಕು ಎಂದು ಸಲಹೆ ನೀಡಿದ ಅವರು, ವಿದ್ಯಾರ್ಥಿಗಳು ಅಧ್ಯಯನಶೀಲರಾಗುವ ಮೂಲಕ ಜೀವನದಲ್ಲಿ ನಿರ್ದಿಷ್ಟ ಗುರಿಯೊಂದಿಗೆ ಉಜ್ವಲ ಭವಿಷ್ಯ ಕಟ್ಟಿಕೊಳ್ಳುವಂತೆ ಕರೆ ನೀಡಿದರು.
ಯೋಗ್ಯವಾಗಿರ್ತದೆ. ಏನು ಆ, ದೇಹವೂ ಕೂಡ ಆರೋಗ್ಯವೂ ಕೂಡ ಯೋಗ್ಯವಾಗಿರ್ತದೆ. ಹಾಗಾಗಿ ನಮ್ಮ ಬ- ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋ ಒಂದು ಮಾತಿದೆ ನೋಡಿ. ನಾವು ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿದ್ರೆ ನಮ್ಗೆ ಯಾವತ್ತೂ ಜಗಳಕ್ಕೆ ಆಸ್ಪದ ಬರುದಿಲ್ಲ, ಕಡಿಮೆ, ತುಂಬಾ ಕಡಿಮೆ. ನಾವು ಹೋಗ್ಬೇಕಾದ್ರೆ ಏನೇನೇನಂತ ಹೇಳಿ ಹಾರಿಸ್ಕೊಂಡು ಹೋದ್ರೆ ಜಗಳವೇ ಬರ್ತದೆ. ಹಾಗೆ ಊಟ ಬಲ್ಲವನಿಗೆ ಸಿಕ್ತು ಅಂತ ಮಳಗಟ್ಲೆ ತಿನ್ಬಿಟ್ರೆ ಅದನ್ನ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ನಮ್ಗಿಲ್ಲ. ಏನೇನೋ ತಿಂದು ರುಚಿಗಾಗಿ ಎಷ್ಟನ್ನೋ ತಿಂದು ತಿನ್ಬೇಕು, ಎಲ್ಲವನ್ನು ಬಿಡುವಂತ ನಾವು ಹೇಳೋದಿಲ್ಲ. ಎಷ್ಟು ಬೇಕು ಅಷ್ಟನ್ನೇ ತಿನ್ಬೇಕು. ಬರೀ ಪಾನಿಪುರಿಲೇ ಹೊಟ್ಟೆ ತುಂಬಿಸ್ಕೊಂಡ್ರೆ ಆಗೋದಿಲ್ಲ ಅಲ್ವಾ? ಅನ್ನವನ್ನ ತಿನ್ಬೇಕು, ಅಂದ್ರೆ ನಮ್ಮ ಪೌಷ್ಟಿಕಾಂಶ ಭರ ಭರಿತವಾದಂತಹ ಆಹಾರವನ್ನ ತಿನ್ಬೇಕು ನೋಡಿ.
ಪ್ರೌಢಶಾಲೆಯ ಮುಖ್ಯೋಧ್ಯಾಪಕ ವಿನಾಯಕ ಶಾನ್ಬಾಗ್ ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಕಡಿಮೆಯಾಗುತ್ತಿದೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ವ್ಯಾವಹಾರಿಕ ಜ್ಞಾನ ಬೆಳೆಸಲು ಈ ಆಹಾರ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ವಿವಿಧ ತಿಂಡಿ ತಿನಿಸುಗಳ ಅಂಗಡಿ ತೆರೆದು ವ್ಯಾಪಾರ ಮಾಡುವ ಮೂಲಕ ಹೊಸ ಅನುಭವ ಪಡೆಯಲಿದ್ದಾರೆ. ಗಣಿತ ವಿಷಯದ ಕ್ರಿಯಾತ್ಮಕ ಚಟುವಟಿಕೆಗೆ ಈ ಕಾರ್ಯಕ್ರಮ ಪೂರಕವಾಗಲಿದೆ ಎಂದರು.
ಪ್ರತಿನಿತ್ಯದ ವಸ್ತುಗಳನ್ನ ಅದೇ ದಿನ ತರುವಂಥದ್ದು, ಬೆಳಿಗ್ಗೆ ಏನ್ ಬೇಕೋ ಅಂಗಡಿಗೆ ಹೋಗಿ ತರುವಂಥ ಒಂದು ಪದ್ಧತಿ ಇತ್ತು. ಯಾರು ಹೋಗ್ತಿದ್ರು ಅಂತ ಹೇಳಿದ್ರೆ ಮಕ್ಕಳೇ ಹೋಗೋರು. ಹಾಗಾಗಿ ಮಕ್ಕಳಲ್ಲಿ ಆಗ ವ್ಯವಹಾರಿಕ ಜ್ಞಾನ ಬಹಳ ಉತ್ತಮವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಆ ವ್ಯವಹಾರಿಕ ಜ್ಞಾನದಿಂದ ಮಕ್ಕಳು ದೂರ ಆಗ್ತಾ
ಕೆನರಾ ಎಜುಕೇಷನ್ ಸೊಸೈಟಿಯ ಸದಸ್ಯರಾದ ಕೃಷ್ಣದಾಸ್ ಪೈ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಆಸಕ್ತಿ ವಹಿಸುವ ಮೂಲಕ ಶೈಕ್ಷಣಿಕ ಸಾಧನೆ ಮಾಡಿ ಎಂದರು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಾಧ್ಯಾಪಕರಾದ ವಿನಾಯಕ ಶಾನ್ಬಾಗ್ ಸ್ವಾಗತಿಸಿದರು. ಶಿಕ್ಷಕರಾದ ಇಂದಿರಾ ನಾಯ್ಕ್ ವಂದಿಸಿದರು. ರಂಜನಾ ನಾಯ್ಕ್ ನಿರೂಪಿಸಿದರು. ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿ ಸಹಕರಿಸಿದರು. Canara plus news, Kumta.